ಸಿಮೆಂಟ್ ಮಿಕ್ಸರ್ ಲಾರಿ ಚಾಲಕನ ಅವಾಂತರಕ್ಕೆ ಒಂದು ಮಗು ಬಲಿ ಆಗಿರುವಂತದ್ದು. ಬೆಂಗಳೂರಿನ ಕುಂದಲಹಳ್ಳಿ ಕಾಲೋನಿಯಲ್ಲಿ ನಡೆದಿರುವಂತಹ ಘಟನೆ ಇದು. 1 ವರ್ಷ 8 ತಿಂಗಳ ಬಾಲಕ ಪ್ರಣವ್ ಮೃತ ದುರ್ದೈವಿ ಅಂತ ಹೇಳಲಾಗ್ತಾ ಇದೆ. ಸಿದ್ದಪ್ಪ ಹಾಗೂ ಲಾವಣ್ಯ ದಂಪತಿಯ ಒಬ್ಬನೇ ಒಬ್ಬನೇ ಪುತ್ರ, ಏಕೈಕ ಪುತ್ರ ಸಾವನ್ನಪ್ಪಿದ್ದಾನೆ. ಗೋಡೆಯ ಅವಶೇಷ ಬಿದ್ದು ಆಟವಾಡ್ತಿದ್ದ ಬಾಲಕ ಇದೀಗ ಸಾವನ್ನಪ್ಪಿದ್ದಾನೆ. ಹೊಸ ಮನೆಯೊಂದರ ಮೋಲ್ಡಿಂಗ್ ಕೆಲಸ ಮುಗಿಸಿ ಬರ್ತಾ ಇತ್ತು ಲಾರಿ. ಸೊ ಈ ಸಂದರ್ಭದಲ್ಲಿ ದುರಂತ ಸಂಭವಿಸಿರುವಂತದ್ದು. ಈ ವೇಳೆ ಮೇಲೆ ಹಾದು ಹೋಗಿದ್ದ ವಿದ್ಯುತ್ ತಂತಿಗೆ ತಾಗಿದೆ ಲಾರಿ. ವಿದ್ಯುತ್ ತಂತಿಯನ್ನ ಎಳೆದು ತಂದ ಸಿಮೆಂಟ್ ಮಿಕ್ಸರ್ ಲಾರಿ. ಅಯ್ಯಯ್ಯೋ, ಇದರಿಂದ ವೈರ್ ಏನಿದೆಯಲ್ಲ, ವೈರಿಂಗ್ ಕಂಬ ಕಿತ್ತು ಬಂದು ಮನೆಯ ಗೋಡೆಗೆ ತಗುಲಿದೆ. ಗೋಡೆ ಕುಸ್ತೋಗ್ಬಿಟ್ಟಿದೆ. ವೈರಿಂಗ್ ಕಂಬದ ಅಕ್ಕಪಕ್ಕದ ಗೋಡೆ ಸಡಿಲಗೊಂಡು ಕುಸಿದಿದೆ. ಈ ವೇಳೆ ಮನೆಯ ಗೋಡೆಯ ಅವಶೇಷ ಬಿದ್ದು ದುರಂತ ಸಂಭವಿಸಿರುವಂಥದ್ದು. ಕಾಂಪೌಂಡ್ನಲ್ಲಿ ಆಟವಾಡ್ತಿದ್ದ ಬಾಲಕ ಪ್ರಣವ್ ಸಾವನ್ನಪ್ಪಿದ್ದಾನೆ. ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ. ಬಹಳ ಬೇಸರ ಆಗ್ತಾ ಇದೆ. ಪುಟ್ಟ ಕಂದಮ್ಮ ಪ್ರಣವ್ ಸಾವನ್ನಪ್ಪಿರುವಂಥದ್ದು. ತಂದೆ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿದೆ. HAL police ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಘಟನಾ ಸ್ಥಳಕ್ಕೆ ಹೋಗಿ ಪರಿಶೀಲನೆಯನ್ನ ಪೊಲೀಸರು ಈಗಾಗಲೇ ನಡೆಸ್ತಾ ಇರುವಂತದ್ದು. ಘಟನೆ ಬಳಿಕ ಸಿಮೆಂಟ್ ಮಿಕ್ಸರ್ ಲಾರಿ ಚಾಲಕ ಪರಾರಿ ಆಗಿದ್ದಾನೆ. ನೋಡಿ, ದುರಂತ ಸಾವು ಅಂತಾನೆ ಹೇಳ್ಬೋದು. ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ. ಸಿಮೆಂಟ್ ಮಿಕ್ಸರ್ ಲಾರಿಗೆ ವಿದ್ಯುತ್ ವೈರಿಂಗ್ ತಂತಿ ತಗುಲಿ ಎಳೆದೊಯ್ದ ಪರಿಣಾಮ ಮನೆಯ ಗೋಡೆ ಕುಸಿದು ಮಗು ಸಾವನ್ನಪ್ಪಿದ ಘಟನೆ ಕುಂದಲಹಳ್ಳಿ ಕಾಲೋನಿಯಲ್ಲಿ ನಡೆದಿದೆ. ಮೃತ ಮಗುವನ್ನ ಸಿದ್ದಪ್ಪ ಹಾಗೆ ಲಾವಣ್ಯ ದಂಪತಿಯ ಪುತ್ರ ಪ್ರಣವ್ 1 ವರ್ಷ 8 ತಿಂಗಳ ಮಗು ಅಂತ ಗುರುತಿಸಲಾಗಿದೆ. ನವೆಂಬರ್ 7ರ ಸಂಜೆ ಹೊಸ ಮನೆಯೊಂದರ ಮೋಲ್ಡಿಂಗ್ ಕೆಲಸ ಮುಗಿಸಿ ಸಿಮೆಂಟ್ ಮಿಕ್ಸರ್ ಲಾರಿ ಹೋಗ್ತಾ ಇತ್ತು. ಈ ಸಂದರ್ಭದಲ್ಲಿ ಮೇಲೆ ಹಾದು ಹೋಗಿರುವ ವೈರಿಂಗ್ ವಿದ್ಯುತ್ ತಂತಿ ಲಾರಿಗೆ ಸಿಲುಕಾಕಿಕೊಂಡಿದೆ. ತಕ್ಷಣ ಸ್ಥಳೀಯರು ಕೂಗಾಡಿದ್ದಾರೆ. ಆದರೆ ಚಾಲಕ ಗಮನಿಸದೆ ಲಾರಿಯನ್ನ ಚಲಾಯಿಸಿದ್ರಿಂದ ವೈರಿಂಗ್ ಕಂಬ ಕಿತ್ತು ಬಂದಿದೆ. ಅಲ್ಲದೆ ಮನೆಯ ಗೋಡೆ ಕುಸಿದು ಆಟ ಆಡ್ತಿದ್ದ ಮಗುವಿನ ಮೇಲೆ ಬಿದ್ದಿರುವಂತದ್ದು. ಗಂಭೀರವಾಗಿ ಗಾಯಗೊಂಡ ಮಗುವನ್ನ ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲೇ ಸಾವನ್ನಪ್ಪಿದೆ. ದುರಂತ ಅಂತ್ಯವನ್ನ ಕಂಡಿದ್ದಾನೆ ಪ್ರಣವ್. ಮಗುವಿನ ಶವವನ್ನ ಬೌರಿಂಗ್ ಆಸ್ಪತ್ರೆಗೆ, ಅಂದ್ರೆ ಬೌರಿಂಗ್ ಆಸ್ಪತ್ರೆ ಶವಾಗಾರಕ್ಕೆ ರವಾನೆ ಮಾಡಲಾಗಿದೆ. ಮೃತ ಮಗುವಿನ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ಸಂಬಂಧ ಈಗಾಗಲೇ HAL police ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ಮುಂದುವರಿಸಿದ್ದು, ಘಟನೆ ಬಳಿಕ ಲಾರಿ ಚಾಲಕ ಪರಾರಿ ಆಗಿದ್ದು, ಈತನ ಪತ್ತೆಗೆ ಪೊಲೀಸರು ಬಲೆ ಬೀಸಿರುವಂಥದ್ದು. ಏನು ಅರಿಯದ ಪುಟ್ಟ ಕಂದಮ್ಮ ಸಮಾಜವನ್ನ ನೋಡುವ ಮುನ್ನವೇ ಸಾವನ್ನಪ್ಪಿದೆ. ದುರಂತ ಅಂತ್ಯವನ್ನ ಕಂಡಿದೆ 1 ವರ್ಷದ 8 ತಿಂಗಳ ಪುಟ್ಟ ಮಗು ಪ್ರಣವ್.